ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತು ಹಣದ ವಿಚಾರದಲ್ಲಿ ಮಾತಾಡಬೇಕು ಅನಿಸುತ್ತೆ. ನಮ್ಮ ಜೀವನದ ಮುಖ್ಯ ಗುರಿ ಒಳ್ಳೆಯ ರೀತಿ ಜೀವನ ಮಾಡಬೇಕಾಗತ್ತೆ. ಹೊಟ್ಟೆ ತುಂಬ ಊಟ ಮಾಡಬೇಕಾಗತ್ತೆ, ಮೈ ತುಂಬ ಬಟ್ಟೆ ಹಾಕಬೇಕಾಗತ್ತೆ. ಎಲ್ಲ ಋತು ಹವಾಮಾನಗಳಿಗೆ ನಮ್ಮ ರಕ್ಷಣೆ ಕೊಡುವಂಥ ಮನೆ ಮಾಡಬೇಕಾಗತ್ತೆ. ಮದುವೆ ಆಗಬೇಕು, ಹೆಂಡತಿಗೆ ಆಭರಣಗಳು ಬೇಕು, ಮಕ್ಕಳಾಗಬೇಕು, ಮಕ್ಕಳ ಪೋಷಣೆ ಮಾಡಬೇಕು, ಅವರಿಗೆ ವಿದ್ಯಾಭ್ಯಾಸ ಮಾಡಬೇಕು, ಅವರು ಒಳ್ಳೆಯ ಉದ್ಯೋಗನ ಪಡಿಬೇಕು, ಓಡಾಡ್ಲಿಕ್ಕೆ ಕಾರು ಬೇಕು, ಬೈಕ್ ಬೇಕು, TV ಬೇಕು, ಐಷಾರಾಮಿ ವಸ್ತುಗಳು ಬೇಕು. ಅದಕ್ಕಾಗಿ ನಾವು ದುಡಿಬೇಕು. ದುಡಿದಿದ್ದನ್ನು ಹಣದ ರೂಪದಲ್ಲಿ, ಬಂಗಾರದ ರೂಪದಲ್ಲಿ ಸಂಗ್ರಹ ಮಾಡಬೇಕು. ದುಡಿಮೆ ಅಂದರೆ ಬರೀ ಕೆಲಸ ಮಾತ್ರ ಅಲ್ಲ, ಕೃಷಿ ಇರ್ಬೋದು, ವ್ಯವಹಾರ ಇರ್ಬೋದು, ಈ ರೀತಿ ತರಹೇವಾರಿನಲ್ಲಿ ನಾವು ಜೀವನದಲ್ಲಿ ಸರ್ಕಸ್ಗಳನ್ನು ಮಾಡ್ತಾ ಹೋಗ್ತೀವಿ. ಆದರೆ ಇಲ್ಲೊಂದು ವಿಚಾರವನ್ನು ಗಮನಿಸ್ಬೇಕು ನಾವು. ನಮ್ಮ ಜೀವನದ ಗುರಿ ಇದಿಷ್ಟಿದೆ ಅಂತಾದಾಗ ಅದು ಹಣವನ್ನು ಮಾಡಿ ಇಡಬೇಕು, ಹಣದ ಉಳಿತಾಯನೇ ಮಾಡಬೇಕು, ಯಾವ ಕಾರಣಕ್ಕೂ ಖರ್ಚು ಮಾಡಬಾರದು, ಬಡ್ಡಿಗೆ ಹಣ ಕೊಡಬೇಕು, ಇಂಥ ಆಲೋಚನೆಗಳು ನಮ್ಮಲ್ಲಿ ಬರುತ್ತೆ. ಅದಕ್ಕೆ ಕಾರಣ ನಮ್ಮ ಪರಿಸರದಲ್ಲಿ ಅನೇಕರು ಬಡ್ಡಿ ವ್ಯಾಪಾರ ಮಾಡೋರು ನಮ್ಗೆ ಆದರ್ಶವಾಗಿ ಕಾಣ್ತಾರೆ. ಯಾಕಂತೇಳಿದರೆ ಅವರು ಲೇವಾದೇವಿದಾರರು, ಅನಾದಿ ಕಾಲದಿಂದನೂ ಲೇವಾದೇವಿದಾರರು ಇದ್ದರು, ಈಗಲೂ ಇದ್ದಾರೆ, ಮುಂದೆ ಇರ್ತಾರೆ. ಅವರದ್ದು ಅವರಿಗೆ ಆದಂಥ ಕಷ್ಟಗಳಿರುತ್ತೆ. ಅವ್ರ ಕಷ್ಟ ಇದ್ದವನಿಗೆ ಹಣ ಕೊಡಬೇಕು, ಆ ಹಣಕ್ಕೆ ಬಡ್ಡಿ ತಗೋಬೇಕು, ಕಾಲ ಕಾಲಕ್ಕೆ ಅದನ್ನು ವಸೂಲಿ ಆಗಬೇಕು. 100ರಲ್ಲಿ 10-20 ಜನ ಪೂರ್ತಿ ಪಾಪರಾಗಿ ಊರು ಬಿಟ್ಟು ಹೋಗ್ತಾರೆ, ಅವ್ರ ದುಡ್ಡು ಹೋಗುತ್ತೆ, ಅವ್ರ ಅಸಲು ಹೋಗುತ್ತೆ. ಇಂಥ ರಿಸ್ಕ್ಗಳು ಅವರಿಗೂ ಇದೆ. ಆದರೆ ಅವರ ಜೀವನ ನಮ್ಗೆ ಹಿಂಗೆ ಕಾಣುತ್ತಂದರೆ ಯಾವುದೇ ರೀತಿ ಕಷ್ಟ ಪಡಲಿಲ್ಲ, ಬಿಸಿಲಿಗೆ ಹೋಗಿಲ್ಲ, ಮಳೆಗೆ ಹೋಗಿಲ್ಲ, ಗುದ್ಲಿ ಕತ್ತಿ ತಗೊಂಡು ಭೂಮಿ ಅಗದಿಲ್ಲ, ತಕ್ಕಡಿ ಹಿಡ್ಕೊಂಡು ತೂಕ ಮಾಡಲಿಲ್ಲ, ಕೂತ್ಕೊಂಡಲ್ಲೇ ನನಗೆ ಬಡ್ಡಿ ಕಾಲು ಕಾಲಕ್ಕೆ ಬರ್ತಾ ಇದೆ, ಸುಖವಾಗಿದ್ದಾನೆ ಅಂಥೇಳಿ ಆಲೋಚನೆ ಮಾಡ್ತೀವಿ. ಆಮೇಲೆ ಜೊತೆಗೆ ಸಮಾಜದಲ್ಲಿ ಮಿತವ್ಯಯದ ಪಾಠಗಳಿದೆ. ಆ ಪಾಠಗಳಂತೂ ಹೇಗಿದಾವೆ ಅಂತ ಹೇಳಿದರೆ, ಅದು ಕೆಲವು ಹೆಜ್ಜೆ ಮುಂದೆ ಹೋಗಿದೆ. ಮಕ್ಕಳ ಹತ್ರ ಹಾಲು ಕೊಡಬೇಕಾಗಿಲ್ಲ, ಔಷಧಿ ಕೊಡಬೇಕಾಗಿಲ್ಲ, ಹೆಂಡತಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಗಿಲ್ಲ, ದುಡ್ಡು ಉಳಿಸಿದ್ರೆ ಸಾಕು ಅನ್ನುವಂಥ ಈಗಿನ ಆಧುನಿಕ ನೀತಿ ಪಾಠಗಳು ಕೂಡ ಇದೆ. ಆದರೆ ನೀವು ಆಲೋಚನೆ ಮಾಡಿ, ಹಣದ ಮೌಲ್ಯ ಏನು, ಅದರ ಉಪಯೋಗ ಏನು, ಅದರ ಬಳಕೆ ಏನಂತ ನಾವು ನೋಡಿದರೆ, ಹಣ ಒಂದು ಮಾಧ್ಯಮ. ನಾವು ದುಡಿಬೇಕು, ಅನಿವಾರ್ಯ ವಿಚಾರಗಳಿಗೆ ನಾವು ಖರ್ಚು ಕೂಡ ಮಾಡಲೇಬೇಕು. ಖರ್ಚು ಮಾಡದೆ ನಾವು ದುಡಿಮೆ ಮಾಡ್ತೀವಿ ಅಂತೀವಲ್ಲ, ಅದು ನಿಮ್ಮ ಉಪಯೋಗವಿಲ್ಲದಂಥ ದುಡಿಮೆ. ಅದು ದುಡಿಮೆ ಮಾಡೋದೇ ನಮ್ಮ ಇಂತಹ ಅನಿವಾರ್ಯಗಳಿಗೆ ನಾವು ಬಳಕೆ ಮಾಡಲಿಕ್ಕೆ, ಸದ್ಬಳಕೆ ಮಾಡಲಿಕ್ಕೆ ಅನಿವಾರ್ಯವಾದಂಥ ಹಣ. ಎಷ್ಟೋ ಸಂದರ್ಭದಲ್ಲಿ ಭಾಳ ದೂರದವ್ರು ಬೇಡ, ಅವರವರ ರಕ್ತ ಸಂಬಂಧಿಗಳಿಗೆ ಏನಾದ್ರು ಅನುಕೂಲ ಬೇಕಂದಾಗ ನಿರಾಕರಣೆ ಮಾಡ್ತಾರೆ. ಅವರ ಸಂಬಂಧಿಗಳು, ಗೆಳೆಯರು ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಕೊರತೆ ಆದರೆ ಕೊಡೋದಕ್ಕೆ ಹಿಂದೇಟು ಹಾಕ್ತಾರೆ. ಯಾರೋ ಕಾಯಿಲೆಯಲ್ಲಿ ಬಿದ್ದಿದ್ದಾರೆ, ಅಂದು ಬಂಧುಗಳು ನಮಗೆ ಉಪಕಾರ ಮಾಡಿದ್ರು, ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡೋಣ ಅಂದರೆ ಅದನ್ನು ತಪ್ಪಿಸ್ಕೊತಾರೆ. ಹಾಗಂತ ಮನುಷ್ಯ ಸತ್ತೋದಾಗ ಒಂದು 50 ರೂಪಾಯಿ 100 ರೂಪಾಯಿನ ಹೂವಿನ ಹಾರ ತಗೊಂಡು ಹೋಗಿ ಹಾಕಿ ಅತ್ತು ಕರೆದು ರೋದನೆ ಮಾಡಿ ಬರ್ತಾರೆ. ಇದು ಇವತ್ತಿನ ವಾಸ್ತವ ಪ್ರಪಂಚ. ಹಾಗಾಗಿ ಹಣ ನಾವು ಗಳಿಸೋದು ಅದನ್ನು ಬಡ್ಡಿ ತಗೊಳಕ್ಕೆ ಬ್ಯಾಂಕಲ್ಲಿ ಇಡ್ಲಿಕ್ಕಲ್ಲ, ಬಂಗಾರ ಮಾಡಿಡಕ್ಕಲ್ಲ, ಆಸ್ತಿ ಖರೀದಿಗಲ್ಲ. ಅದು ಸದ್ವಿನಿಯೋಗ ಆಗುವಂಥ ಮಾಧ್ಯಮ ಆಗಬೇಕು, ನಮಗೂ ಆಗಬೇಕು, ನಮ್ಮ ಅಕ್ಕಪಕ್ಕದವರಿಗೂ ಆ ಹಣ ಸದ್ವಿನಿಯೋಗ ಆಗಬೇಕು. ಆ ದೃಷ್ಟಿಕೋನದಲ್ಲಿ ನಾವು ಹಣವನ್ನು ಗಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.